ವಿಶ್ವ ಛಾಯಾಚಿತ್ರ ದಿನದ ಅಂಗವಾಗಿ ಹೊನ್ನಾವರ ನ್ಯೂ ಇಂಗ್ಲಿಷ್ ಶಾಲೆಯ ನಿವೃತ್ತ ಚಿತ್ರಕಲಾ ಶಿಕ್ಷಕ ಭವಾನಿ ಶಂಕರ್ honnavara ಅವರು ಸೆರೆ ಹಿಡಿದ ಛಾಯಾಚಿತ್ರಗಳನ್ನು ಶ್ರೀ ಬ್ರಹ್ಮಾನಂದ ಶ್ರೀಗಳು ಚಾತುರ್ಮಾಸ್ಯ ವೇದಿಕೆಯಲ್ಲಿ ಶ್ರೀಗಳು ತಮ್ಮ ಅಮೃತ ಹಸ್ತದಿಂದ ಅನಾವರಣಗೊಳಿಸಿದರು. ಶ್ರೀಗಳು ಬೃಹತ್ ಪರದೆಯ ಮೇಲೆ ಕಂಪ್ಯೂಟರ್ ಆಪರೇಟ್ ಮಾಡುವ ಮೂಲಕ ವಿಶ್ವ ಛಾಯಾಚಿತ್ರ ದಿನಾಚರಣೆಗೆ ಚಾಲನೆ ನೀಡಿದರು. ಈ ವೇದಿಕೆಯಲ್ಲಿ ಶ್ರೀಗಳ ಪ್ರವಚನದ ಅಮೃತ ನುಡಿಗಳನ್ನು ಒಳಗೊಂಡ 25ಕ್ಕೂ ಹೆಚ್ಚು ಛಾಯಾಚಿತ್ರವನ್ನು ಅನಾವರಣಗೊಳಿಸಲಾಯಿತು. ಚಿತ್ರವನ್ನು ವೀಕ್ಷಿಸಿದ ಶ್ರೀಗಳು ಮೌನವ್ರತಾಚರಣೆಯಲ್ಲಿರುವುದರಿಂದ ಮೌನ ಪ್ರಶಂಸೆ ವ್ಯಕ್ತಪಡಿಸಿ ಬಿಜೆ ನಾಯಕ್ ಅವರನ್ನು ಹರಸಿ ಆಶೀರ್ವದಿಸಿದರು. ಈ ಚಿತ್ರಗಳ ಪ್ರದರ್ಶನವು honnavara ನ್ಯೂ ಇಂಗ್ಲಿಷ್ ಶಾಲೆಯಲ್ಲಿ ಗಣೇಶ ಉತ್ಸವದಲ್ಲಿ ಪುನರ್ ಪ್ರದರ್ಶನಗೊಳ್ಳಲಿದೆ ಎಂದು ಬಿಜೆ ನಾಯಕ್ ತಿಳಿಸಿದರು. ಚಾತುರ್ಮಾಸದಲ್ಲಿ ಸೇರಿದ ಸದ್ಭಕ್ತರು ಚಿತ್ರ ಪ್ರದರ್ಶನವನ್ನು ಕಣ್ತುಂಬಿಕೊಂಡು ಮೆಚ್ಚುಗೆ ವ್ಯಕ್ತಪಡಿಸಿದ್ದು ಮಾತ್ರವಲ್ಲದೆ ಎಲ್ಲರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಯಿತು. Nudisiri news desk, Honnavar.